Kolar ಪಟ್ಟಣದಲ್ಲಿ ಅಲ್ಲಿ ಒಂದು ಹಿರೇಮಠದ ಕಟ್ಟಡದ ಉದ್ಘಾಟನೆ ಮತ್ತು ಬೇರೆ ಬೇರೆ ಸರ್ಕಾರಿ ಕಾರ್ಯಕ್ರಮಗಳ ಉದ್ಘಾಟನೆ ಸಲುವಾಗಿ ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಕೋಲಾರಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ 2 ದಿನಗಳ ಹಿಂದೆ ಬಸವನ ಬಾಗೇವಾಡಿ ಕ್ಷೇತ್ರದ ಶಾಸಕರು ಮತ್ತು ಈಗಿನ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ Shivanand Patil ರವರು ಪೂರ್ವಭಾವಿಯಾಗಿ ಕೋಲಾರದಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಅವರು ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಅವ್ರು ಯಾವ ರೀತಿ ಯಾಕೆ ಹೇಳಿದ್ರು ಗೊತ್ತಿಲ್ಲ ನನಗೆ. ಅವ್ರಿಗೆ 2-3 ಬಾರಿ ನಾನು ವೇದಿಕೆ ಮೇಲೆ ಅವ್ರ ಮುಂದೆ ಹೇಳಿದೆ. ನಾನು ಕೊರ್ತಿ ಕೋಲಾರ ಸೇತುವೆ ಇರ್ಬೋದು, ವಿಜಯಪುರ ಹುಬ್ಬಳ್ಳಿ ಹೈವೇ ಇರ್ಬೋದು, ಮುಳವಾಡ ಏತ್ ನೀರಾವರಿ ಮೊದಲನೇ ಹಂತ ಇರ್ಬೋದು, ಮುಳವಾಡ ಏತ್ ನೀರಾವರಿ ಕೆರೆ ತುಂಬುವಂಥ ಮೂರನೇ ಹಂತ ಇರ್ಬೋದು, ಹೊಸ ತಾಲೂಕು ಕೋಲಾರ ನಿಡಗುಂದಿ ಸೇರಿ ವಿಜಯಪುರ ಜಿಲ್ಲೆಗೆ 8 ತಾಲೂಕನ್ನು ಮಾಡ್ಬೇಕಂತೇಳಿ ಜಗದೀಶ್ ಶೆಟ್ಟರ್ ಹೇಳಿದಾಗ 7 ತಾಲೂಕು ಮಂಜೂರಾಗಿದ್ದು ಆಲ್ಮೇಲೆ ಬಿಟ್ಟ, ಆಮೇಲೆ ಆಲ್ಮೇಲೆ ಕೂಡ ಕುಮಾರಸ್ವಾಮಿ ಅವರು ಮಂಜೂರು ಮಾಡಿದರು. ಜಿಲ್ಲೆಗೆ 8 ಹೊಸ ತಾಲೂಕುಗಳಿರ್ಬೋದು, ಹಾಗೇನೆ ಬಸವನ ಬಾಗೇವಾಡಿಯಲ್ಲಿ ಮಿನಿ ವಿಧಾನಸೌಧ ಇರ್ಬೋದು, ಹಾಗೆ ಬಸವನ ಬಾಗೇವಾಡಿ ಬಸ್ ಡಿಪೋ ಇರ್ಬೋದು ಮತ್ತು ಬಸವನ ಬಸ್ ಸ್ಟ್ಯಾಂಡ್ ಇರ್ಬೋದು. ದೇಶದಲ್ಲಿ ಮೊದಲನೇದಾಗಿರ್ತಕ್ಕಂಥ ಬಹುಹಳ್ಳಿಗಳ ಕುಡಿನೀರು ಯೋಜನೆ ವಿಜಯಪುರ ತಾಲೂಕಿನ 40 ಹಳ್ಳಿ, ಕಾಕಂಟಕಿ, ಮಮದಾಪುರ ಸೇರಿ ಸಾರವಾಡ, ಬಬಲೇಶ್ವರ ಸೇರಿ 40 ಹಳ್ಳಿಗಳಿಗೆ ದೇವರಗನ್ನೂರ್ಕ ಪಂಪ್ ಕುಂಡ್ರಿಸಿ ಕಂಬೋಗಿ ಫಿಲ್ಟರ್ ಮಾಡಿ ನೀರು ಕುಡಿಯಾಕ ಕೊಟ್ಟಿರ್ತಕ್ಕಂಥದ್ದು. ಹಾಗೇನೇ ಬಾಗೇವಾಡಿ ತಾಲೂಕಿನ 40 ಹಳ್ಳಿಗಳು ತೆಲಗಿ ಹತ್ರ ಫಿಲ್ಟರ್ ಮಾಡಿ ಬಳೂತಿಗೆ ಪಂಪ್ ಕುಂಡ್ರಿಸಿ ಮನುಗುಳಿ ಉಕ್ಲಿವರೆಗೆ ಸುಮಾರು 40 ಹಳ್ಳಿಗೆ ಕುಡಿ ನೀರು ಕೊಟ್ಟಿರ್ತಕ್ಕಂಥದ್ದು. ಹಾಗೇನೆ ಮುದ್ದೇಬಿಹಾಳದ 20 ಹಳ್ಳಿ ಸೇರಿ 100 ಗ್ರಾಮಗಳಿಗೆ ಮಾದರಿಯಾಗಿ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಯಾವುದರಲ್ಲೂ ಆಗದೇ ಇರತಕ್ಕಂಥ ಬಹು ಹಳ್ಳಿಗಳ ಕುಡಿನೀರು ಯೋಜನೆ ಕೂಡ ಮಂಜೂರಿ ಮಾಡಿ ಸುಮಾರು 15-20 ವರ್ಷಗಳ ಹಿಂದೆ ಮೊದಲೇ ಬಾರಿ ಶಾಸಕ ಆದಾಗ 99 ಶಾಸಕ ಆದಾಗ ಕೊಟ್ಟಿರ್ತಕ್ಕಂಥ ಯೋಜನೆ. ಅದನ್ನು ಪ್ರಧಾನಮಂತ್ರಿಗಳು ಇವತ್ತು ಅದನ್ನು ಹರ್ ಘರ್ ಜಲ್ ಅಂತ ಕೊಟ್ಟಿದ್ದಾರೆ. ನಾನು ಹಳ್ಳಿ ಹಳ್ಳಿ ಕೊಟ್ಟಿನಿ, ಅವ್ರು ಮನೆ ಮನೆ ಕೊಟ್ಟಿದ್ದಾರೆ ನಮ್ಮ ಪ್ರಧಾನಮಂತ್ರಿಗಳು. ಹಾಗೇನೆ ಇವತ್ತು SC ST ಕಾಲನಿಗಳು ಇರ್ಬೋದು, ಲವಾಣಿ ತಾಂಡ ಇರ್ಬೋದು, KBJNL ಫಂಡಿಂದ ಸುಮಾರು SCP TSP ಫಂಡಿಂದ 100 ಕೋಟಿ ರೂಪಾಯಿ ಮಂಜೂರು ಮಾಡಿ 2012ರೊಳಗೆ ಎಲ್ಲ ತಾಂಡಗಳಿಗೆ, ಎಲ್ಲ SC ಕಾಲನಿಗಳಿಗೆ CC ರಸ್ತೆ, ಸಮುದಾಯ ಭವನ, ಹೆಣ್ಣು ಮಕ್ಕಳ ಶೌಚಾಲಯ ಕೂಡ ಅವಾಗೆ ಮಾಡಿರ್ತಕ್ಕಂಥದ್ದು. ಹಾಗೇನೆ ವಿಜಯಪುರದಲ್ಲಿ ಪ್ರಥಮ ಬಾರಿಗೆ ನಾನು ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ APMC ಹಜ್ ವಕ್ಫ್ ಮಂತ್ರಿ ಇದ್ದೆ, ನಾನು ಉಸ್ತುವಾರಿ ಮಂತ್ರಿ ಇದ್ದೆ. ಆ ಸಂದರ್ಭದಲ್ಲಿ ವಿಜಯಪುರ ನಗರದಲ್ಲಿ ಆನ್ಲೈನ್ ದ್ರಾಕ್ಷಿಯ ಟ್ರೇಡಿಂಗ್ ಸೆಂಟರ್ ದೇಶದಲ್ಲಿ ಮೊದಲೇದ್ದದು, ಮನುಕ ಟ್ರೇಡಿಂಗ್ ಮಾಡ್ತಕ್ಕಂಥ ಒಂದು ವಿಜಯಪುರ ನಗರದಲ್ಲಿ ಆವಾಗಲೇ ಮಾಡಿರ್ತಕ್ಕಂಥದ್ದು. ಹಾಗೇನೆ ಬಾಗಲಕೋಟೆ ಜಿಲ್ಲೆಯ ಸೀಮಿಕೇರಿ ಹತ್ರ ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ, ನಾನು 2 ತಿಂಗಳು 15 ದಿವಸ ತೋಟಗಾರಿಕೆ ಮಂತ್ರಿ ಇದ್ದೆ. ಆ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದರು. ಅವರು ಬಾಗಲಕೋಟೆಗೆ ಕೃಷಿ ವಿಶ್ವವಿದ್ಯಾಲಯ ತಮ್ಮ ಮೊದಲೇ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಬಜೆಟ್ ಪುಸ್ತಕ ತಾವು ನೋಡ್ಬೋದು ಅದನ್ನು, ಮೊದಲೇ ಬಜೆಟ್.
ನಾನು ಅದನ್ನು ಬೇಡ ಅಂತ ಹೇಳಿ ವಿನಂತಿ ಮಾಡಿ ಕೃಷಿ ವಿಶ್ವವಿದ್ಯಾಲಯ 3 ಅದಾವ ಇಲ್ಲಿ ನಮ್ಮ ಜಿಲ್ಲೆ ರಾಜ್ಯದೊಳಗೆ. ರಾಯಚೂರ್ಗೆ ಒಂದೈತಿ, ಧಾರವಾಡಕ್ಕೆ ಒಂದೈತಿ, ಬೆಂಗಳೂರಿಗೆ ಒಂದೈತಿ. ನಾವು ಹಣ್ಣಿನ ಬೆಳೆ ಬೆಳಿತೀವಿ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಯ ರೈತರು. ಅದಕ್ಕೆ ಒಂದು ತೋಟಗಾರಿಕೆ ವಿಶ್ವವಿದ್ಯಾಲಯ ಮಾಡ್ಬೇಕಂತ ವಿನಂತಿ ಮಾಡಿದಾಗ ಒಂದು ವಾರ ಬಜೆಟ್ ಮೇಲೆ ಚರ್ಚೆ ಆಯಿತು. ಒಂದು ವಾರದ ನಂತರ ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಾನು ಕೃಷಿ ವಿಶ್ವವಿದ್ಯಾಲಯ ಘೋಷಣೆ ಮಾಡಿದ್ದೆ ಬಾಗಲಕೋಟೆಗೆ. ಅಲ್ಲಿಯ ಮಂತ್ರಿಗಳು ಮತ್ತು ಶಾಸಕರು ಅದನ್ನು ತೋಟಗಾರಿಕೆ ಮಾಡಂತ ಹೇಳಿದಾರೆ. ಅದಕ್ಕೆ ನಾನು ಅದನ್ನು ತೋಟಗಾರಿಕೆ ಅಂತ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಇವತ್ತು ಬಾಗಲಕೋಟೆಯಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ದೇಶದಲ್ಲಿ ಮೂರನೇ ತೋಟಗಾರಿಕೆ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಮೊದಲೇದ್ದು. ಮೊದಲೇದು ಶಿಮ್ಲಾಕ್ಕೆ ಐತಿ, ಎರಡನೇದು ಆಂಧ್ರಕ್ಕೆ ಐತಿ, ಮೂರನೇದು ಬಾಗಲಕೋಟೆಗೆ ಐತಿ. ಅದನ್ನು ಕೂಡ ಮಾಡಿದ ಮುಂದೆ ನಾನು ಅಡಿಗಲ್ ಸಮಾರಂಭ ನಾನು ಮಂತ್ರಿ ಇದ್ದಿದ್ದಿಲ್ಲ ಅವಾಗ, ಉಮೇಶ್ ಕತ್ತಿ ಅವ್ರು ಮಂತ್ರಿ ಆಗಿದ್ರು. ಅವರ ಅಡಿಗಲ್ನಾಗ ಅವ್ರ ಹೆಸರು ಬಂದು ಬರ್ಲಿ, ನಮ್ಮ ಪಾರ್ಟಿ ಅವರ ಪ್ರಶ್ನೆ ಇಲ್ಲ. ಆದ್ರೆ ಅಷ್ಟು ಕಷ್ಟಪಟ್ಟಂತ ತೋಟಗಾರಿಕೆ ವಿಶ್ವವಿದ್ಯಾಲಯ ಕೂಡ ಮಾಡಿರ್ತಕ್ಕಂಥದ್ದು. ಹಾಗೇನೆ ಈ ಕೊರ್ತಿಕೋಲಾರ್ ಸೇತುವೆ ಮಾಡುವಂಥ ಸಂದರ್ಭದಲ್ಲಿ ಸುಮಾರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು 50 ವರ್ಷ ಆಗಿತ್ತು. ಅವಾಗ 50ನೇ ವರ್ಷದ ಸುವರ್ಣ ಮಹೋತ್ಸವ ಇತ್ತು 1997 ಆಗಸ್ಟ್ 15. ಅವಾಗ ನಮಗೆ ಮೊದಲೇ ಬಾರಿಗೆ ಆಲ್ಮಟ್ಟಿ ಜಲಾಶಯದಲ್ಲಿ 519 ಲೆವೆಲ್ ನೀರು ಬ್ಯಾಕ್ ವಾಟರ್ ನಿಂತವಾಗ ನಿಂತ ಕೊಲ್ಲಾರದ ಹತ್ರ ಒಂದು ಸಣ್ಣ ಕಾಜುವೆ ಇತ್ತು. ಅದು ಬ್ರಿಟಿಷ್ ಕಾಲದಾಗ ಮಾಡಿರ್ತಕ್ಕಂಥ ಕಾಜುವೆ. ಅದು ಮಹಾಪೂರ್ ಬಂದಾಗ 4 ತಿಂಗಳು ಬಂದ್ ಆಕಿತ್ತು. ಮುಂದೆ ದೀಪಾವಳಿ ನಂತರ ಖುಲ್ಲಾ ಆಗಿ 8 ತಿಂಗಳು ಸಾರ್ವಜನಿಕ ಖುಲ್ಲಾ ಆಕಿತ್ತು. ಅದು ಉತ್ತರ ಮತ್ತು ದಕ್ಷಿಣ ಭಾರತ ಕೊಂಡಿ ಅದೊಂದೇ ಅವಾಗ ರಸ್ತೆ ಇರ್ತಕ್ಕಂಥದ್ದು ಬ್ರಿಟಿಷ್ ಕಾಲದಾಗಿದ್ದಂಥದ್ದು. ಮಹಾತ್ಮ ಗಾಂಧಿ ಇರ್ಬೋದು, ನೆಹರೂಜಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ಎಲ್ಲರೂ ಅಲ್ಲೇ ಆದ ಹೋಗ್ತಿತ್ತು ಕೊಲ್ಲಾರ ಮೇಲೆ. ಇವು ಯಾವ ಹೈವೇ ಯಾವಾಗ ಇದ್ದಿದ್ದಿಲ್ಲ ಅವಾಗ. ಅದು ಶಾಶ್ವತ ಮುಳುಗಿದ ಮೇಲೆ ಮುಳುಗುವಂಥದ್ದು ಯಾವಾಗ ಬಂತ 97ಕ್ಕೆ ಆಲ್ಮಟ್ಟಿ ಬ್ಯಾಕ್ ವಾಟರ್ ಬಂದ ಮೇಲೆ ಅದು ಶಾಶ್ವತ ಮುಳುಗು ಸಂದರ್ಭ. ಅವಾಗ ನಾನು ಕೊರ್ತಿ ಕೋಲಾರ ಸೇತುವೆಯ ಪುನರ್ನಿರ್ಮಾಣ ಹೋರಾಟ ಸಮಿತಿ ಅಂತ ಮಾಡಿದೆ. ಮಾಡಿ ಬೀಳಿಗೆಯ ರಾಮನಗೌಡ ಜಕ್ಕನಗೌಡರನ್ನ ಅಧ್ಯಕ್ಷ ಮಾಡಿ ನಾನು ಕಾರ್ಯಾಧ್ಯಕ್ಷನಾಗಿ ಅಲ್ಲಿ ಕೋಲಾರದಾಗಿರ್ತಕ್ಕಂಥ ಹಿಂದೂ ಮುಸ್ಲಿಂ ಎಲ್ಲ ಜನ ಸೇರಿ ಒಂದು ದೊಡ್ಡ ಹೋರಾಟವನ್ನು ತಗೊಂಡೇವು ನಾವು. ಎಂಥ ಹೋರಾಟ ಅಂತ ಹೇಳಿದ್ರೆ ಆ ಆಗಸ್ಟ್ 15 97ರ ಸ್ವಾತಂತ್ರ್ಯೋತ್ಸವವನ್ನು ಕರಾಳ ದಿನ ಅಂತ ಆಚರಣೆ ಮಾಡಿದ್ವಿ. ಕೈಗೆ ಬಟ್ಟೆ ಕಪ್ಪು ಬಟ್ಟೆ ಕಟ್ಕೊಂಡು ನಾವು ಸ್ವಾತಂತ್ರ್ಯೋತ್ಸವ ಮಾಡಲಿಲ್ಲ ನಾವು. ಯಾವುದು ಸುವರ್ಣ ಮಹೋತ್ಸವ ಮಾಡಲಾರ್ದೆ ವಿಜಯಪುರ ನಗರಕ್ಕೆ ಕೋಲಾರದಿಂದ ನೀರು ಹೊಕ್ಕಿತ್ತು ಕುಡಿಯೋಕೆ. ಆ ನೀರನ್ನು ಬಂದ್ ಮಾಡಿದೆವು ನಾವು. ಕುಡಿ ನೀರು ಬಂದ್ ಮಾಡಿ ಬ್ರಿಡ್ಜ್ ಆಗ್ಲಿಕ್ಕಂದ್ರೆ ರಕ್ತ ಕೊಟ್ಟೇವೇನ ನೀರು ಕೊಡುದಿಲ್ಲ ವಿಜಯಪುರಕ್ಕಂತ ಒಂದು ಘೋಷಣೆಯೊಂದಿಗೆ ಅಲ್ಲಿ ನಾವು ಹೋರಾಟ ಶುರು ಮಾಡಿದೆವು. ಆವಾಗಿದ್ದಂಥ ಅರವಿಂದ್ ಜನ್ನು ಏನೋ ಇದ್ರು ಅವಾಗ ಚೀಫ್ ಸೆಕ್ರೆಟರಿ ZP Pratap Reddy ಅಂತ ಯಾರೋ SP ಇದ್ರು ಮೂರಾಕ್ಷ, ಹೌದಲ್ಲ? ಅವರೆಲ್ಲ ಬೆಟ್ಟಿಗೆ ಬಂದ್ರು. ಅವ್ರು ಏನು ರಾಜಕೀಯ ಇವ್ರು ಕೋಲಾರದಾಗ ಕುಡಿ ನೀರು ಬಂದ್ ಮಾಡ್ತಾರ, ಎಂಥವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಬಂದ್ರು. ಅವ್ರು ಬಂದಾಗ ಅವ್ರಿಗೆ ಗೊತ್ತಾಯ್ತು, ಇದು ನಾನು ಕೋಲಾರ ಬೇಡಿಕೆ ಅಲ್ಲ, ಇದು ಉತ್ತರ ಕರ್ನಾಟಕ, ಉತ್ತರ ಭಾರತ, ದಕ್ಷಿಣ ಭಾರತನ ಜೋಡಿಸುವಂತ ಕೊಂಡೆ ಇದೆ. ಅದು ಮುಳುಗಡೆ ಮಾಡ್ರಿ ನೀವು, ಕಟ್ಟುದು ನಿಮ್ಮ ಜವಾಬ್ದಾರಿ ಸರ್ಕಾರದ್ದು. ಅದಕ್ಕೆ ನಾವು ಇದನ್ನ ಆಗ್ಬೇಕಂತ ನಾವು ಕೇಳಕತ್ತೀವಿ ಅಂದ್ಕೊಳ್ಳಿ ಅವ್ರು ನಮ್ಮನ್ನ ಯಾರು ಅರೆಸ್ಟ್ ಮಾಡಲಿಲ್ಲ. ಅವರು ಅರೆಸ್ಟ್ ಆಗೋ ಹಿರೇಮಠದ CPI ಇದ್ದ, ಅರೆಸ್ಟ್ ಮಾಡೋಕ್ಕಾಗೋದ್ರ ಪತ್ರ ಬರೆದಪ್ಪ ನೆನಪೈತೆ ನನಗೆ ಇನ್ನೂ ಕೂಡ. ಬ್ರಿಡ್ಜ್ ಹಾಕಿ ಒಂದೊಂದು ಕಾರಣ ಐತಿ, CPI Bagewadi ಇದ್ರು ಅವರು. ಅಂದ್ರೆ ಅಷ್ಟೆಲ್ಲ ಸಹಕಾರ ಕೊಟ್ಟರು, ಅವ್ರು ನಮ್ಗೆ ಏನೂ ಮಾಡಲಿಲ್ಲ. ನೀವು ಶಾಂತಿಯಿಂದ ಹೋರಾಟ ಮಾಡ್ರಿ ಅಂತ ಹೇಳಿ ಹೋದ್ರು. ಹೋದ್ಮೇಲೆ ಅವಾಗ ಬಸನಗೌಡರು ಭೇಟಿಗೆ ಬೈದ್ರಲ್ಲ ನಮಗೆ. ಅಲ್ಲಿಂದ ನಮ್ಮ ಅವಾಗಿನ ಗೋವಿಂದ ಕಾರಜೋಳ ಅವರು, ರಮೇಶ್ ಜಿಗಜಿಣಗಿ ಅವರು, ನಾವು ಎರಡೂ ಜಿಲ್ಲೆ ಎಲ್ಲ MLAಗಳಿಗೆ ಎಲ್ಲ ಪಕ್ಷದವ್ರಿಗೆ ಪತ್ರ ಕೊಟ್ಟಿದ್ದೀವಿ ನಾವು, ಸಪೋರ್ಟ್ ಮಾಡ್ರಿ ಅಂತ ಹೇಳ್ಕೊಂಡು. ಅವಾಗ ಪರಶುರಾಮ್ ಗಣಿ ಇವರೇ ನಾವು ಕಳಿಸ್ತಿದ್ವಿ, ಎಲ್ಲ ಬಸ್ನಾಗ ಹೋಗಿ ಪತ್ರ ಕೊಟ್ಟು ಬಂದಾರ ಇವರು ಎರಡೂ ಜಿಲ್ಲೆ. ನಮಗೆ ಎಲ್ಲರೂ ಬೆಂಬಲ ಕೊಟ್ಟಾರ ಅವಾಗ. MC Managuli ಇರ್ಬೋದು, ಸರ್ನಾಯಕ್ ಇರ್ಬೋದು, ಎಲ್ಲರೂ ಬೆಂಬಲ ಕೊಟ್ಟಾರ ಅವಾಗ, ಪತ್ರ ಮುಖ ಬೆಂಬಲ ಕೊಟ್ಟಾರ ಅವರು. ಆದ್ರೆ DCC bank ಅವಾಗಿನ ಶಿವಾನಂದ ಪಾಟೀಲ್ರು ಒಂದು ಪತ್ರನೂ ಕೊಟ್ಟಿಲ್ಲ, ಬ್ರಿಡ್ಜಿನ ಹೋರಾಟ ಹೆಂಗೈತೆ ಅಂತ ನೋಡಕ್ಕೂ ಬಂದಿಲ್ಲ. ಗೊತ್ತಿರಲಿಲ್ಲ ನಿಮಗೆಲ್ಲ. ಅಂದ್ರೆ ಇವ್ರಿಗೆ ಅವ್ರ ಸಂಬಂಧ ಇಲ್ಲ, ಅದು ಕ್ಷೇತ್ರ ಅಲ್ಲ, ಅವಾಗ ಕ್ಷೇತ್ರಕ್ಕೆ ಬಂದಿಲ್ಲ ಇವರು. ಅವಾಗ ಇದ್ದದ್ದು ಈ ಭಾಗ ಅವರು, ಅಲ್ಲಿ ಬರುವಂಥ ಪ್ರಶ್ನೆನೇ ಇಲ್ಲ. ಅವರೊಬ್ರು ಬಂದಿಲ್ಲ. ಆಮೇಲೆ MB ಪಾಟೀಲ್ರು ಬಂದಿಲ್ಲ, ಅವ್ರು ಬೇರೆ ಕೆಲಸದ ಬರೋಕ್ಕಾಗಿಲ್ಲ ಅಂತ ಹೇಳಿದ್ರು ಅವರು. JT Patil ಬಂದು ಹೊಳ್ಳಿ ಹೋಗಿದ್ರು. ಇಬ್ರು ಬಿಟ್ರೆ ಎಲ್ಲರೂ ಪತ್ರ ಕೊಟ್ಟರು, ಸಪೋರ್ಟ್ ಎಲ್ಲರೂ ಮಾಡ್ಯಾರ. MB Patil support ಕೊಟ್ಟರು ಅವರು, ನನಗೆ ಅವತ್ತಿನ ಕೆಲಸಕ್ಕೆ ಬರೋಕ್ಕಾಗಿಲ್ಲ ಅಂತ ಇಷ್ಟ ಹೇಳಿದ್ರು ಅವರು. ಕರ್ಪೂರ ಮಠರು ಎಲ್ಲರೂ ಒಬ್ರು ಅಂತ ಇಬ್ರು ಅಂತ ಹೇಳಲ್ಲ ನಾನು, ಎರಡೂ ಜಿಲ್ಲೆ ಎಲ್ಲರೂ ಕೂಡ ಸಹಕಾರ ಕೊಟ್ಟರು ಅವಾಗ ಬ್ರಿಡ್ಜ್ ಆಗುವಾಗ. ಅವಾಗಿನ ಮುಖ್ಯಮಂತ್ರಿ JS Patel ಅವರಿದ್ದರು, ನೀರಾವರಿ ಮಂತ್ರಿ ದಿವಂಗತ ನಾಗೇಗೌಡರು ಇದ್ರು, KN ನಾಗೇಗೌಡರು. ಅವ್ರು ಬಂದಾಗ ಆಲ್ಮಟ್ಟಿಗೆ ಬಂದ್ರು. ಅವರು ಬಂದಾಗ ನಾವು ಒಂದು 2000 ಮಂದಿ ತೊಗೊಂಡು ಹೋದೆ ನಾವು ಮಧ್ಯಾಹ್ನ 1 ಗಂಟೆಗೆ ಹೋದಾಗ IBಯಿಂದ ಹೊರಗೆ ಬಂದ್ರು ಅವರು. ಭಾಳ ಮಂದಿ ಇತ್ತು, ಒಳಗೆ ಹೋಗೋಕ್ಕಾಗಲಿಲ್ಲ ನಮಗೆ. ಹೊರಗೆ ಬಂದವರು ಯಾಕೆ ಬೀಳ್ಬಿ, ಎದಕ್ಕೆ ಬಂದಿರಿ ನೀವು ಅಂತ ಕೇಳಿದ್ರು ಅವ್ರು. ಹಿಂಗ ಸರ್, ಇದು ಒಂದು ಬ್ರಿಡ್ಜ್ ಇತ್ತು, ಕಾಸ್ವೆ ಇತ್ತು, ಅದು ಮುಳುಗಡೆ ಆಗೈತಿ, ಇದು ನಮ್ಮ ಕ್ಷೇತ್ರಕ್ಕೆ ನಮಗೆ ಸಂಬಂಧಪಟ್ಟದ್ದಲ್ಲ, ಇಡೀ ದೇಶದ ಆಸ್ತಿ ಅದು. ಆ ಬ್ರಿಡ್ಜ್ ಮ್ಯಾಗ ಒಮ್ಮೆ ಹೋಗಿ ಬಂದ್ರೆ 70 ಕಿಲೋಮೀಟರ್ ಸೇವ್ ಆಗುತ್ತೆ, ಅದು ಡೀಸೆಲ್ ಉಳಿತೈತಿ, ಟೈಮ್ ಉಳಿತೈತಿ, ಸವಕಳಿ ಉಳಿತೈತಿ, ಅದಕ್ಕೆ ಇದು ಆಗ್ಬೇಕಂತ ಒತ್ತಾಯ ಐತಿ, ಅದು ಮುಳುಗಡೆ ಮಾಡಂಗಿಲ್ಲ ಅಂತ ಜಾಮದಾರ್ ಅವರು ಅಂದ್ರು, ಎಲ್ಲರೂ ಅಂದ್ರು, ನಾವು ಹೋರಾಟಕ್ಕೆ ಬಂದೇವು ಅಂತ ಹೇಳಿದ್ರು. ಹಿಂಗಾತ ಏ ನಾಗೇಗೌಡ ಬಾರು ಅಂತ ಕರೆದ್ರು. ಕರೆದು 25 ಲಕ್ಷ ರೂಪಾಯಿ ಮಂಜೂರಿ ಮಾಡಿಬಿಟ್ರು ಸರ್ವೆ ಮಾಡಕ್ಕೆ ಅವ್ರು. JS Patil ನಿಂತ ಕಾಲ ಮ್ಯಾಗೆ ಚರ್ಚೆ ಮಾಡಲಿಲ್ಲ ಏನೋ ಅವರು, ದೊಡ್ಡ ಮನುಷ್ಯರವ್ರು. ನಾವು 25 ಲಕ್ಷ ಸರ್ವೆ ಕೊಟ್ಟು ಆ KPTCL survey ಕೊಟ್ಟರು. ಅದನ್ನು ಸರ್ವೆ ಮಾಡಿದ್ರು ಅವರು. ಒಂದು ವರ್ಷ ಸರ್ವೆ ಆಯ್ತು. ಸರ್ವೆ ಆಗಿ ಅಲ್ಲಿ ಕಲ್ಲಿಟ್ರದು. ಕಲ್ಲಿಟ್ಟ ಮೇಲೆ ಆವಾಗ ದಿವಂಗತ BS Patil Managuli ಅವರು ಬಂದು MLA ಅವರು, 30 ವರ್ಷ MLA ಅವರು. ನಾ ಅವಾಗ ಪಂಚಾಯತಿ ಪ್ರಧಾನ, ಮಂಡಲ ಪಂಚಾಯತಿ ಪ್ರಧಾನ ಆಗಿ ಕೋಲಾರದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದೆ. 83 78ಕ್ಕೆ ಪಂಚಾಯತಿ ಮೆಂಬರ್, 83ಕ್ಕೆ ಪಂಚಾಯತಿ ಅಧ್ಯಕ್ಷ, 87ಕ್ಕೆ ಮಂಡಲ ಪಂಚಾಯತಿ ಪ್ರಧಾನ, 87 92ರ ತನಕ 5 ವರ್ಷ. ಆ ಸಂದರ್ಭದಲ್ಲಿ ಇದನ್ನೆಲ್ಲ ಹೋರಾಟ ನಾವು ಮಾಡ್ತಾ ಇದ್ದೀವಿ. ಅವಾಗ ನಾವು ನಾಡ ತಾಲೂಕು ಬೇಕಂತ ಅವಾಗ ಹೋರಾಟ ಮಾಡಿದ್ದೀವಿ. ನಾಡ ಕಚೇರಿ ಆಗಿತ್ತು ಕೋಲಾರದಾಗ, ಅದು ನಾಡ ಕಚೇರಿ ಆಗಿತ್ತು. ಕುಡಿಯಾಕ ನೀರು ಇದ್ದಿಲ್ಲ, ಹೊಳೆದಂಡಾಗಿದ್ರು. ನಜೀರ್ ಸಾಬ್ ಅವ್ರ ಕಡೆಯಿಂದ ಡೈರೆಕ್ಟ್ ನೀರು ಕುಡಿಯಾಕ ತೊಗೊಂಡೇವು. ಅವಾಗ ಸಹಿತ ನಾವು ಬಿಟ್ಟಿಲ್ಲ, ಕುಡಿ ನೀರು ಅವಾಗ ತೊಗೊಂಡೇವು ಕೋಲಾರಕ್ಕೆ ನಾವು ಪಂಚಾಯತ್ ಚೇರ್ಮನ್ ಇದ್ದಾಗ. ಹಂಗಾಗಿ ಅವಾಗ ಮುರುಳಿಗೌಡರು ನಮ್ಗೆ ಸಪೋರ್ಟ್ ಮಾಡಿಲ್ಲ. ಈ ಬ್ರಿಡ್ಜ್ ಇದೇನಕ್ಕೆ ಬೆಳಬೇಕು ಹೋಗಲ್ಲಕತ್ತ ಅಂದ್ಬಿಟ್ರು. 30 ವರ್ಷ ಮೇಲೆ ಅವರು ಸನೇಕ ಬರಲಿ ಹೋರಾಟಕ್ಕೆ ನಮ್ಗೆ ಬೆಂಬಲ ಕೊಡಲಿಲ್ಲ ಅವರು. ಕುಮಾರಗೌಡರು ಯಾರ ಮುಂದೆ ಅಂದ್ರೆ ಅವರು MLA ಇದ್ರು. ಈ ಬೆಂಗಳೂರದಾಗಿದ್ದು ವಿಧಾನಸೌಧ 2 ಸಲ ಮಾರಿದ್ರು ಬ್ರಿಡ್ಜ್ ಆಗೋದಿಲ್ಲ, ಬೆಳಗ್ಗೆ ಸುಮ್ಮನೆ ಹೋಗಕತ್ತನಪ್ಪ ಹುಚ್ಚದ ಅಂದ್ಬಿಟ್ರು ಅವರು ಸಹಿತ. ವಿಧಾನಸೌಧ 2 ಸಲ ಮಾರಿ ಬ್ರಿಡ್ಜ್ ಆಗೋದಿಲ್ಲ ಇದು, ಅಂಥವ್ರ ಬಾಯಿಗೆ ಮಾತುಗಳು ಬಂದು ಅಂಥದ್ರ ನಮ್ಮ ಹೋರಾಟ ಇದು ಅಂತ. ಅವಾಗ ಯಾವಾಗ ನಾವು JS Patil ಅದಕ್ಕೆ ಒಪ್ಕೊಂಡು ಮತ್ತು ಅವಾಗ ಏನದ ನಾವು ನೀರು ಬಂದ್ ಮಾಡಿದ್ದೀವಿ. ಅವಾಗ ಸನ್ಮಾನ ರಮೇಶ್ ಜಿಗಜಿಣಗಿ ಅವರು ವಿಧಾನಸಭೆಯಲ್ಲಿ ಪ್ರಶ್ನೆ ಕೇಳ್ಯಾರ, ಬಸನಗೌಡರು ಪ್ರಶ್ನೆ ಕೇಳ್ಯಾರ. ಅವಾಗ ಪ್ರಶ್ನೆ ಕೇಳಿದ್ದಕ್ಕೆ ಒಳ್ಳೆಯ ಉತ್ತರ ನಾಗೇಗೌಡರು ಕೊಟ್ಟಾರ. ಅವಾಗ ನಾವು ಸರ್ವೆ ಮಾಡ್ತೀವಿ ಅಂತ ಹೇಳ್ಕೊಂಡು ಗೋವಿಂದ ಕಾರಜೋಳ ಸಾಹೇಬ್ರು ಎಲ್ಲರೂ ಹೆಲ್ಪ್ ಮಾಡ್ಯಾರ. ಅವ್ರು ಮಾಡಿದವ್ರು ಮಾಡ್ಯಾರ ಅಂತ ಹೇಳ್ಬೇಕು ನಾವು. ಹೀಗಾಗಿ ಅದೊಂದು ದೊಡ್ಡ ಸುದೀರ್ಘ ಹೋರಾಟ ಐತೆ, ಒಂದು 10 ನಿಮಿಷದಾಗ ಹೇಳುವಂಥದ್ದಲ್ಲ ಅದು. ಆಮೇಲೆ ಅದನ್ನು ಮತ್ತೊಮ್ಮೆ ಸರ್ವೆಗೆ ಹಾಕಿದ್ರು ಅವರು, ಆಗಿನ MLA ಆಟ ಮಾಡಿದ್ದಕ್ಕೆ. ಅವಾಗ KN Srivastava ಅಂತ KVGNL MD ಇದ್ರು ಅವರು, ಉತ್ತರ ಪ್ರದೇಶದವ್ರು. ಅವ್ರಿಗೆ ಗೊತ್ತಿತ್ತು ನಾವು ಹೋರಾಟ ಎಲ್ಲ ಮಾಡಿದ್ದವ್ರಿಗೆ. ಅವ್ರು ಹೇಳಿದ್ರು, ರಾಜಕೀಯ ಬಂದದ್ ಬೇಡ ಬೇರೆ, ಇದನ್ನ ನನ್ನ ಮ್ಯಾಗ ಬಿಟ್ಟು ಬಿಡ್ರಿ, ನಾ ಎಲ್ಲ ಮಾಡ್ತೀನಿ ಅಂತ. ನಾವು 21 ದಿವಸ ಧರಣಿ ಕೂತಿದ್ವಿ. ಮತ್ತೆ ನಾವು ಅಲ್ಲಿ ಆಲ್ಮಟ್ಟಿ ಆಗೋದು 97ರಾಗ ಅಟಲ್ ಬಿಹಾರಿ ವಾಜಪೇಯಿ ಹುಬ್ಬಳ್ಳಿಗೆ ಬಂದ್ರಲ್ಲ, ಅವಾಗ ನಾನು ಧರಣಿ ಐತಿ 21 ದಿವಸದ ಆಲ್ಮಟ್ಟಿ ಒಳಗೆ. ಅವಾಗ ಅವ್ರು ಹೇಳಿದ್ರು, ನಾನು ನಮಗೆ ಜವಾಬ್ದಾರಿ ಬಿಡ್ರಿ, ನಾ ಮತ್ತೆ ಮಾಡ್ತೀನಿ ಅಂತ ಹೇಳಿದ್ರು ಅವ್ರು. ಮುಂದೆ ಅವರು ಏನು ಮಾಡಿದ್ರು, ಮತ್ತೊಂದು ಕೋಟಿ ರೂಪಾಯಿ ಸರ್ವೆ ದಿಲ್ಲಿ ರೈಟ್ಸ್ ಕಂಪ್ನಿ ಕೊಟ್ರು ಅವರು. ಒಂದು ಸರ್ವೆ ಕಲ್ಲು ಇಟ್ಟಾರ, ವಿಚಾರ ಮಾಡ್ರಿ ನೀವು. ಆಗಿದ್ದ MLA Devanth BS Patil Managuli ಅವ್ರನ್ನ ಮಾಡ್ಲಾರ್ದಕ್ಕೆ ಅಡ್ಡ ಬಂದದಕ್ಕೆ ಅವ್ರು ಬಳುತಿಗೆ ಮಾಡ್ರಿ, ಕೊಲಾರ್ ಬೇಡ ಅಂತ ಸುಮ್ಮನೆ ಬಿಸ್ಬಿಟ್ಟು ಗದ್ಲ. ಅವ್ರು ಬಳುತಿ ಅವ್ರು ಹೋರಾಟ ಶುರು ಮಾಡಿಬಿಟ್ರು ನಮ್ಮ ವಿರುದ್ಧದು.
ಬಳುತಿರೋಳಿ ಅಲೈನ್ಮೆಂಟ್ ಮಾಡ್ಸಕ.
ಅಲ್ಲಿ ಶುರು ಮಾಡಿದ್ರು ಅವರು. ನಾನು ನನ್ನ ಜನರಿಗೆ ಸಹನತೆ ಹೇಳಿದೆ, ನಮ್ಮ ಜನಕ್ಕೆಲ್ಲ ಬಳುತಿ ಬಂದ್ರೆ ಹೊಡಿತೀವಿ ಅಂತ ಕೂತ್ರ ನಮ್ಮ ಊರನ್ನ ಮಂದಿ ಸಂತಿಗೆ ಬಂದ್ರೆ ಹಿಂದೂ ಮುಸ್ಲಿಂ ಅಂದ್ರೆ ತಂಡಾಗಿ ಕೂತ್ರ ನಾ ಎಲ್ಲ ಉಳಿಸಿದೆ ಬೇಡ, ಬ್ರಿಡ್ಜ್ ಆಗಬಾರ್ದು ಅಂತ ಉದ್ದೇಶ ಐತಿ, ತಾಳ್ಮೆ ಕಳ್ಕೊಬೇಡ್ರಿ ಅಂತ ಹೇಳಿದೆ ನಾನು. ಮತ್ತೆ ಸರ್ವೆ ಆಯಿತು, 4 ತಿಂಗಳು ಸರ್ವೆ ಆದಮೇಲೆ ಮತ್ತೆ ಕಲ್ಲು ಅಲ್ಲೇ ಇಟ್ರು ಅವರು. 1 ಕೋಟಿ ರೂಪಾಯಿ ಸರ್ವೆ ಮಾಡಿದವರು. ಟೋಟಲ್ 1 ಕೋಟಿ 25 ಲಕ್ಷ ರೂಪಾಯಿ ಬ್ರಿಡ್ಜಿನ ಸರ್ವೆಗೆ ಹೋಗೈತೆ ಅದು ಆ ಕಾಲದಾಗ, ಗೊತ್ತಿರಲಿ ನಿಮ್ಗೆ. 97ರಾಗ 2 ಸಲ ಸರ್ವೆ ಆಗೈತೆ ಬ್ರಿಡ್ಜ್, ಸುಮ್ಮನೆ ಆಗಿಲ್ಲ ಬ್ರಿಡ್ಜ್ ಅದು. ಅದಾದ್ಮೇಲೆ ಮುಂದೆ ನಾನು MLA ಆದೆ, SM Krishna ಮುಖ್ಯಮಂತ್ರಿ ಆದ್ರು, ನಾ BJP MLA. Managuligowda ಸೋತ್ರ 10,000 ನಾನು ಮುಂದೆ SK Patil ನೀರಾವರಿ ಮಂತ್ರಿ ಆಗಿದ್ದು. SK Patil ನನಗೆ ಒಳ್ಳೆಯ ಗೆಳತರ, ನನ್ನ ಮ್ಯಾಗೇನೋ ಜೀವಿತ ನಾನು ಹೋರಾಟ ನೋಡಿ ಅವ್ರಿಗೆ. ಅವಾಗ ಇವ್ರು ಸೋತ್ರು, ಬೆಂಗಳೂರು ಬಂದರು ಯಾರು ಮನಗುಳಿಗೌಡರು, ನಮ್ಮ ಸರ್ಕಾರ ಬಂದಂತೆ ಬ್ರಿಡ್ಜ್ ಬಂದ್ ಮಾಡ್ತೀವಿ ಅಂತ ಹೇಳ್ಕೊಂಡು. ಅವಾಗ ದೇಸಾಯಿ ಅಂತ ಒಬ್ಬ ಟೆಕ್ನಿಕಲ್ ಚೇರ್ಮನ್ ಇದ್ರು, ದೇಸಾಯಿ ಅಂತ ರಿಟೈರ್ಡ್ ಚೀಫ್ ಇಂಜಿನಿಯರ್, ಭಾಳ ಶಾಣೆ ಇದ್ದ ಮುದುಕ. ಯಾವ ಸರ್ಕಾರ ಬಂದ್ರು ಅವ್ನು ಚೇಂಜ್ ಮಾಡ್ತಿದ್ದಿಲ್ಲ, ತಪ್ಪಿದ್ರೆ ಟೆಕ್ನಿಕಲ್ ಮಂಜೂರನೇ ಕೊಡ್ತಿದ್ದಿಲ್ಲ ಮನುಷ್ಯ ಅವ. ಹಿಂಗಾಗಿ ಅವ ಅದನ್ನ ಟೆಕ್ನಿಕಲ್ HK Patil technically ಮಂಜೂರು ಕೊಟ್ಟು ದಿಲ್ಲಿಗೆ ಹೋಗ್ಬಿಟ್ರು. ಇವ್ರು ಹೋಗಿ ಹೊಳ್ಳಿ ಬಂದರು. ಮುಂದೆ ಅದು ಟೆಂಡರ್ ಆಯಿತು. 2000ನೇ ಇಸ್ವಿಯಾಗ ಟೆಂಡರ್ ಆಗಿ 6 ವರ್ಷದಾಗ ಬ್ರಿಡ್ಜ್ ಮುಗಿದೋಯ್ತು ಅದು. ಆ ಬ್ರಿಡ್ಜ್ ಮುಗಿದೋಯ್ತು ಅದು. ಮತ್ತು ಅದು ಭೂಮಿ ಪೂಜೆ ಮಾಡುವಾಗ ನಾನು ವಿರೋಧ ಪಕ್ಷದ MLA, ಆಚೆ ಕಡೆ JT Patil MLA ಇದ್ರು ಕಾಂಗ್ರೆಸ್ದವರು. ನಾವು ಬಿಳಿಗೆ ಕಡೆ ಮಾಡ್ತೇವೆ ಅಂದ್ರೆ ನನ್ನ ಬ್ರಿಡ್ಜ್ ಮುಖ್ಯ ಐತಿ, ನಾ ಅಧ್ಯಕ್ಷ ಆಗೋದು ಮುಖ್ಯ ಅಲ್ಲ ಅಂತ ಹೇಳಿದೆ ನಾನು. ಅಲ್ಲೇ ಮಾಡ್ಕೊರು ಅಂತ ಹೇಳಿದೆ. ಟಕ್ಕಳಿಕೆ ಹತ್ರ CM SN Krishna ಬಂದು JT Patil ಅಧ್ಯಕ್ಷತೆ ಒಳಗೆ ನಾನು ಅಟೆಂಡ್ ಆಗೀನಿ. ಅದಕ್ಕೆ ಭೂಮಿ ಪೂಜೆ ಅಲ್ಲೇ ಆಯ್ತು ಅದು. ಮುಂದಿದು ಬ್ರಿಡ್ಜ್ ಓಪನಿಂಗ್ ಮಾಡುವಾಗ ಮತ್ತೆ ನಾ ಸೋತಿದ್ದೆ. ನಾನು ಓಪನಿಂಗ್ ಸೋತು Shivanand Patil ಆರಿಸಿ ಬಂದಿದ್ರು ಅವ್ರು. ಏನೋ ಈಚೆ ಕಡೆ ಮಾಡ್ತೀನಿ ಅಂದ್ರೆ ಅವ್ರು ಕೋಲಾರ ಕಡೆ. ಅವಾಗ ಮುರುಗೇಶ್ ನಿರಾಣಿ ಆಚೆ ಕಡೆ MLA ಇದ್ರು ಅವ್ರು, BJP MLA ಇದ್ರು. ಅವಾಗ ನಾ ಹೇಳಿದೆ, ನಾ MLA ಇದ್ದಾಗ ಈಚೆ ಕಡೆ ಭೂಮಿ ಪೂಜೆ ಮಾಡಿಲ್ಲ ನೀವು, ಈಗ ಹೆಂಗೆ ಮಾಡ್ತೀರಿ? ಉದ್ಘಾಟನೆ ಆಚೆ ಕಡೆ ಆಗಲಿ, ಅಲ್ಲಿ ಯಾವ MLA ನಾವು ಅಧ್ಯಕ್ಷ ಆಗಲಿ ಅಂದ್ರೆ ನೀವು ತೋರಿಸಿದ್ದಾರೆ ಇದು. ಅದಕ್ಕೆ ಅವಾಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು. ಅವ್ರು ರಾತ್ರಿ 12 ಗಂಟೆಗೆ ಬಂದು ಅಲ್ಲಿ ಬೀಳಗಿ ಹತ್ರ ಟಕ್ಳಿಕೆ ಹತ್ರ ಅವ್ರು ಉದ್ಘಾಟನೆ ಮಾಡ್ರಿ ಬ್ರಿಡ್ಜ್ ಅದನ್ನು. ಯಾರು ಮುರುಗೇಶ್ ನಿರಾಣಿ ಅಧ್ಯಕ್ಷತೆ ಒಳಗೆ ಅದನ್ನು ಮಾಡಿಸ್ಕೊಟ್ಟು ಇವ್ರು ಮಾಡಿಸ್ಕೊಟ್ಟಿಲ್ಲ Shivanand Patil. ಇದಕ್ಕೆ ರಕ್ತದ ಹೊಳೆ ಹರಿದು ಬಿಡಂಗಿಲ್ಲ ಅಂತ ಹೇಳಿದ, ಗುಂಡು ಹಾಕ್ತೀನಿ ಅಂತ ಹೇಳಿ ನಾನು. ಯಾವ ರೀತಿ ಕಡೆ ಚೇಂಜ್ ಮಾಡಿದ್ರೆ ನಮ್ಮ ಹೋರಾಟ ಐತೆ, ನಮ್ಮ ಹೃದಯ ಐತೆ ಅದ್ರಾಗ, ನಮ್ಮ ಒಬ್ಬರದಲ್ಲ, ಇಡೀ ಕೋಲಾರದ ಹಿಂದೂ ಮುಸ್ಲಿಂ ಜನರ ಹೃದಯ ಐತೆ ಅದ್ರ ಮ್ಯಾಗ. ಅದ್ರಾಗ ಏನು ರಾಜಕೀಯ ಮಾಡಿ ನಡೆಯಲ್ಲ ಹಿಂಗೆ ಇದೇ ಭಾಷೆದಾಗ ಹೇಳಿಬಿಟ್ಟೆ ನಾನು. ಈಶ್ವರಪ್ಪ ಅವ್ರು ಬಂದಾಗ ಇದೇ ಭಾಷಣ ಮಾಡಿ ನಾನು. ಆಚೆ ಕಡೆ ಆಗ್ಬೇಕು, ನೀವು ಮಾಡಿದ್ದ ದಾರಿ ಅಲ್ಲೇ ಆಗ್ಲಿ ಅಂತ ಹೇಳಿ ಅಲ್ಲೇ ಉದ್ಘಾಟನೆ ಮಾಡಿಸಿ ರಾತ್ರಿ 12 ಗಂಟೆಗೆ. ಇದು ಬ್ರಿಡ್ಜಿನ ಕತೆ. ಇದು ಸುಮ್ಮನೆ ಸಂಕ್ಷಿಪ್ತ ಹೇಳಿ ನಿಮಗೆ ಆ ಫೋಟೋ ನಿಮಗೆ ತೋರು ಈ ಕಡೆ ಕೊಡ್ತೀನಿ ಅದನ್ನು. ಅಂದ್ರೆ ಹೈವೇ ಮಂಜೂರು ಅದು ಬಿಜಾಪುರ ಹುಬ್ಬಳ್ಳಿ ಹೈವೇ ಇವತ್ತು ಹುಬ್ಬಳ್ಳಿ ಟು ಹುಮನಾಬಾದ್ ಆಗೈತೆ ಅದು. ಅವಾಗ ಒಂದು ಪತ್ರ ಬರೆದಿದ್ದೆ ನಾನು. ಶಾಸಕ ಇದ್ದಾಗ ಚೆನ್ನನಹಳ್ಳಿ ಒಳಗೆ RSS ಒಂದು ಸ್ಕೂಲ್ ಐತೆ ಅಲ್ಲಿ. ಆಗಿನ ಮಂತ್ರಿ ಆಗಿರ್ತಕ್ಕಂಥ ದಿವಂಗತ ಅನಂತ್ ಕುಮಾರ್ ಅವ್ರ ಒಂದು ಫಂಕ್ಷನ್ ಇತ್ತು ಆ ಸ್ಕೂಲಿಗೆ, ನನಗೆ ಬಾ ಅಂತ ಹೇಳಿದ್ರು ಅವ್ರು. BJP MLA ಕರೆದ್ರು ಅವ್ರು. ಕರೆದಾಗ ಇದೇ ಯಸ್ಮಾಲ್ ಸಾಹೇಬ್ರು ಬೆಂಗಳೂರು ಬೈದ್ರು. ನಾನು ಅದಕ್ಕೋ ಬಂದಾಗ LH car ಬಾಡಿಗೆ ತೊಗೊಂಡು ಇವ್ರನ್ನ ಕರ್ಕೊಂಡು ನಾ ಚೆನ್ನನಹಳ್ಳಿಗೆ ಹೋಗಿನಿ. ನಾನು ಎಲ್ಲಿ ಲೆಟರ್ ಪ್ಯಾಡ್ನಾಗ ಕೈಲೇ ಬರ್ದಿನ ಪತ್ರ, ಅದನ್ನು ವಿಜಯಪುರ ಹುಬ್ಬಳ್ಳಿ ರಾಜ್ಯ ಹೆದ್ದಾರಿ ರಾಷ್ಟ್ರೀಯ ಹೆದ್ದಾರಿ ಮಾಡ್ಬೇಕಂತ ಪತ್ರ ಬರೆದು ಕೊಟ್ಟಿನಿ. ಎಲ್ಲಿ ಚೆನ್ನನಹಳ್ಳಿ ಕೊಟ್ಟಿನಿ ನಾವು. ಅವಾಗ ಅವರು ಅನಂತ್ ಕುಮಾರ್ ಅವ್ರು ತಮ್ಮದೊಂದು ಪತ್ರ ಮತ್ತು ಅವ್ರ ಸ್ಪೆಷಲ್ ಆಫೀಸರ್ ವಿಶ್ವೇಶ್ವರ ಭಟ್ ಇದ್ರು, ವಿಶ್ವವಾಣಿ ಸಂಪಾದಕರು, ಅವ್ರ ಸ್ಪೆಷಲ್ ಆಫೀಸರ್ ಇದ್ರು ಅವಾಗ ವಿಶ್ವೇಶ್ವರ ಭಟ್ರು. ಅವ್ರ ಪತ್ರ ನನ್ನ ಪತ್ರ ಸೇರಿ ಅವಾಗ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ರು, ರಾಜನಾಥ್ ಸಿಂಗ್ ಅವರು ಭೂ ಸಾರಿಗೆ ಮಂತ್ರಿ ಇದ್ರು. ಅವ್ರಿಗೆ ಪತ್ರ ಹೋಯ್ತು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಧರ್ಮ್ ಸಿಂಗ್ ಅವರು ಲೋಕೋಪಯೋಗಿ ಮಂತ್ರಿ ಇದ್ರು. ಅವ್ರು ಏನ್ ಮಾಡಿದ್ರು, ಜೇವರಿಗೆ ಚಿಕ್ಕೋಡು 1 ನಂಬರ್ ಹಾಕಿದ್ರು, ಶ್ರೀರಂಗಪಟ್ಟಣ ಬೀದರ್ 2 ನಂಬರ್ ಹಾಕಿದ್ರು, ಮೈಸೂರು ಕಡೆ 3 ನಂಬರ್, ಬಿಜಾಪುರ ಹುಬ್ಬಳ್ಳಿ 4 ನಂಬರ್ ಹಾಕಿ ಕಳಿಸಿದ್ರು ಅವ್ರು. ಅದು ಮಾರ್ಚಕ್ಕೆ ಪತ್ರ ಕೊಟ್ಟು, ಜನವರಿ ಪತ್ರ ಕೊಟ್ಟು ಮಾರ್ಚಕ್ಕೆ ಅದು ಮೀಟಿಂಗ್ ದಿಲ್ಲಿ ಒಳಗೆ. ಆ ಮೀಟಿಂಗ್ ಒಳಗೆ ರಾಜನಾಥ್ ಸಿಂಗ್ ರವರು ಅದನ್ನ 3 ಕ್ಯಾನ್ಸಲ್ ಮಾಡಿ, ಅನಂತಕುಮಾರ್ ಅವ್ರ ಪತ್ರ ನನ್ನ ಪತ್ರ ನೋಡಿ ಆ 3 ಕ್ಯಾನ್ಸಲ್ ಮಾಡಿ ದಕ್ಷಿಣ ಭಾರತಕ್ಕೆ ಕಳೆದ 30 ವರ್ಷದೊಳಗೆ ಒಂದೇ ಒಂದು ಹೈವೇ ಆಗಿರ್ತಕ್ಕಂಥದ್ದು ವಿಜಯಪುರ ಹುಬ್ಬಳ್ಳಿ. ದಕ್ಷಿಣ ಭಾರತಕ್ಕೆ ಹೈವೇ ಇಲ್ಲ, ಅದು 30 ವರ್ಷದಾಗ ಒಂದು ಹೈವೇ ಅದಾಗಿರ್ತಕ್ಕಂಥದ್ದು. ಮುಂದೀಗ ಅದು ಹುಬ್ಬಳ್ಳಿ ಟು ಹುಮ್ನಾದ್ ಆಗೈತೆ. ಅದಕ್ಕೆ ಮುಂದೆ ನಾವು ಭೂಮಿ ಪೂಜೆ ಮಾಡುವಂಥ ಸಂದರ್ಭ ಅವಾಗ ಮಾಡುವಾಗ ರಾಜನಾಥ್ ಸಿಂಗ್ ಅವರು BJP ರಾಷ್ಟ್ರೀಯ ಅಧ್ಯಕ್ಷ ಆದ್ರು ಅವರು. ಅವಾಗ BC Khanduri ಅವರು ಭೂ ಸಾರಿಗೆ ಮಂತ್ರಿ ಆದ್ರು. BC Khanduri ಅವರು, ಅನಂತಕುಮಾರ್ ಅವರು, ಧರ್ಮ್ ಸಿಂಗ್ ಅವರು ಬಂದು ಕೊಲ್ಲಾರ್, ಹಳಿ ಕೊಲ್ಲಾರ್ ಹತ್ರ ಸಂಗಮೇಶ್ವರ ವಿದ್ಯಾವರ್ಧಕ ಸಂಘದೊಳಗೆ ಅಲ್ಲಿ ಭೂಮಿ ಪೂಜೆ ಮಾಡುವಂತ ಹೈವೇ ಆಗೈತೆ. ಗೊತ್ತಿರಲಿ ನಿಮಗೆಲ್ಲ ಇದು. ಇಷ್ಟೆಲ್ಲ ದಾಖಲೆ ಅದಾವ. ಸುಮ್ಮನೆ ಯಾವ ರಾತ್ರಿ ಮಾತಾಡಿದ ಮುಂಜಾನೆ ಹುಟ್ಟಿ ಬಂದಿಲ್ಲ ಯಾವ ಇವು. ಪ್ರತಿಯೊಂದಕ್ಕೂ ಹೋಮ್ವರ್ಕ್ ಐತಿ, ಹೋರಾಟ ಐತಿ, ಇವೆಲ್ಲ ಆಗಿರ್ತಕ್ಕಂಥದ್ದು. ಇನ್ನು ನೀರಾವರಿ ಮೊದಲೇ ಸಲ MLA ಆದಾಗ ನಾನು 30,000 ಹೆಕ್ಟೇರ್ ನೀರಾವರಿ ಮಾಡಿದೆವು ಮುಳವಾಡಿ ಐತಿ ಅವ್ರು ಮೊದಲೇ ಅಂತ. ಎಲ್ಲಿ ಮಟ್ಯಾದಿಂದ ಪಶ್ಚಿಮಕ್ಕೆ 85 ಕಿಲೋಮೀಟರ್ ಕೆನಾಲ್ ಇತ್ತು, ಪೂರ್ವಕ್ಕೆ 17 ಕಿಲೋಮೀಟರ್ ಕೆನಾಲ್ ಒಂದಾಲ್ ಕಡೆ. ಆವಾಗ ನಾನು ಏನು ಪಶ್ಚಿಮಕ್ಕೆ 85 ಕಿಲೋಮೀಟರ್ ಇತ್ತಲ್ಲ, 75 ಕಿಲೋಮೀಟರ್ ಕಾಲುವೆ ಮಾಡಿದ್ದೀವಿ, 2 ಜಾಕಲ್ ಮಾಡಿದ್ದೀವಿ, ಪಂಪ್ ಕುಂಟಿಸಿದ್ದೀವಿ. ಆಚೆ ಕಡೆದು 17 ಕಿಲೋಮೀಟರ್ ಆಗಿತ್ತು. 0 to 10 ಮತ್ತು ಮಟ್ಯಾದಿಂದ ಒಂದು 10 ಕಿಲೋಮೀಟರ್ ಏನಾಗಿತ್ತು, ಒಬ್ಬ ಕಾಂಟ್ರಾಕ್ಟರ್ 100 ರೂಪಾಯಿ ಕೆಲಸ 40-50 ರೂಪಾಯಿ ಹಿಡಿದಿದ್ದಾವ, ಬಿಲೋ ಹಾಕಿದ್ದಾವ. ಬಿಲೋ ಹಾಕಿ 10 ಕಿಲೋಮೀಟರ್ ಕೆಲಸ ಆಗಿದ್ದಿಲ್ಲ ಅಷ್ಟೇ. ಅದು ಅದನ್ನು ಕೋರ್ಟಿಗೆ ಹಾಕ್ಸಿದ ನಾನು, ಅವ್ನ ಟೆಂಡರ್ ಕ್ಯಾನ್ಸಲ್ ಮಾಡೋ ಸಲುವಾಗಿ. ಕೋರ್ಟ್ನಾಗ ಅವನ ವಿರುದ್ಧ ಆಯ್ತು, ಮತ್ತೊಮ್ಮೆ ಟೆಂಡರ್ ಆಯ್ತು, ಅದಾಯ್ತು. ಅವಾಗ ನಾ ಸೋತಿದ್ದೆ, ಇವ್ರು ಆರಿಸಿ ಬಂದ Shivanand Patil. ಇವ್ರು ಬಂದು ಏನೋ ದೊಡ್ಡ ಕಾರ್ಯಕ್ರಮ ಮಾಡಿಬಿಟ್ರಲ್ಲ, ಭೂಮಿಗೆ ಬಂದು ಭಗೀರಥ ಆತು. ಒಟ್ಟು ಕೆಲಸ ಮಾಡಿ ಮುಗಿಸಿನ ಅದನ್ನ. ಅವ ಕಾಂಟ್ರಾಕ್ಟರ್ ಬಿಟ್ಟು ಹೋದ ಕೆಲಸ ಇವ್ರು ಮಾಡ್ಯಾರ, ಇವ್ರು ಬಿಡ್ಲಿಕ್ಕೂ ಯಾವ ಕಾಂಟ್ರಾಕ್ಟ್ ಮಾಡಬೇಕು ಅದನ್ನ. ಒಟ್ಟು ಯೋಜನಾ ಮುಗಿಸಿ 10 ಕಿಲೋಮೀಟರ್ ಮಾಡೋದು ಇದ್ರಾಗ ಏನು ಪಾತ್ರ ಐತಿ ಇವ್ರದ್ದು Shivanand Patil. ಆ ಎಲ್ಲ ಮನುಷ್ಯ ಆದ್ರೆ ಮುಲ್ಲಾ ಅಂತ ಹೇಳ್ತಾರಲ್ಲ, ಹಂಗಾತಿದು, ಏನು ಸಂಬಂಧ ಇಲ್ಲ. ನೀರಾವರಿ ಮಲ್ಲೆ ಹಂತ ಮಾಡಿದ್ವಿ. ಮೂರನೇ ಹಂತ 2012ರೊಳಗೆ ಮಸೂತಿ ಒಳಗೆ ಸಂಗನ ಬಸವ ಸ್ವಾಮಿಗಳು, ಯರ್ನಾರ್ದ ಸ್ವಾಮಿಗಳು ಕರ್ಕೊಂಬಂದು 6 ಗಂಟೆಗೆ ಭೂಮಿ ಪೂಜೆ ಮಾಡಿದ್ರೆ ಕೆರೆ ತುಂಬತಕ್ಕಂಥ ಯೋಜನೆಗಳನ್ನು. ಇದು ಕೋರ್ಟ್ನಾಗ ಐತಿ ಕೇಸ್ ಇವತ್ತು ಸಹಿತ, ಗೊತ್ತಿರಲಿ ನಿಮ್ಗೆ. ಕೋರ್ಟ್ನಾಗ ಐತಿ, ಇನ್ನೂ ಅದನ್ನ ಮುಟ್ಟಕ್ಕಾಗೋದಿಲ್ಲ ಯಾರಿಗೆ ಅದನ್ನು. ಹಂಗಿದ್ರು ಸಹಿತ ನಾನು ಉಸ್ತುವಾರಿ ಮಂತ್ರಿ ಇದ್ದೆ ಅವಾಗ. ಬೊಮ್ಮಾಯಿ ಸಾಹೇಬ್ರು ಹೇಳಿದ್ರು, ನೀರಾವರಿ ಮಂತ್ರಿ ಇದ್ರು, ಜಗದೀಶ್ ಶೆಟ್ಟರ್ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ, ಇಲ್ಲ ಇದು ಮೂರನೇ ಹಂತದ ಆಗ್ಬೇಕದು. ಕುಡಿಯುವ ನೀರಿಗಂತರ ಮಾಡ್ರಿ, ಏನಾರ ಮಾಡ್ರಿ, ಕೋರ್ಟ್ನಾಗ ಇದ್ರೆ ನಾ ಕೇಳಂಗಿಲ್ಲ. ಇದನ್ನ ನಾ ಹೋರಾಟ ಮಾಡೀನಿ, ಈಗ ಮಂತ್ರಿ ಅದೀನಿ, ಜನಕ್ಕೆ ಉತ್ತರ ಕೊಡ್ಬೇಕು ನಾನು. ಆಗ್ಬೇಕಂತ ಹೇಳಿದಾಗ ಬೊಮ್ಮಾಯಿ ಅವ್ರನ್ನ ನೆನೆಸ್ಬೇಕು ನಾನು. ಅವ್ರೊಂದು ಮೀಟಿಂಗ್ ಕರೆದ ತಕ್ಷಣ ಮಹಾರಾಷ್ಟ್ರಕ್ಕೂ A B A scheme B scheme ಇಲ್ಲ, ಆಂಧ್ರಕ್ಕೂ ಎ ಬಿ ಸ್ಕೀಮ್ ಇಲ್ಲ, ಕರ್ನಾಟಕಕ್ಕೆ ಯಾಕಪ್ಪ ಇದು ಎ ಬಿ ಅಂತಕ್ಕಂಥದ್ದು? ಅದೆಲ್ಲ ಬೇಡ, ಅದು ಹೆಂಗಾಯ್ತು, ಇದಕ್ಕೂ ಒಂದೇ ಹಂತದಾಗ ನಮ್ಗೆ ಕೆರೆ ತುಂಬಕ್ಕೆ ಆಗ್ಬೇಕು ಅಂತ ಹೇಳ್ಕೊಂಡು ಆಗಿಂದಾಗ 17,000 ಕೋಟಿ ರೂಪಾಯಿ ಟೆಂಡರ್ ಎಸ್ಟಿಮೇಟ್ ಮಾಡಿ ಸುಮಾರು ಒಂದು 8,000 ಕೋಟಿ ರೂಪಾಯಿ ಕೆನಾಲ್ದ ಟೆಂಡರ್ ಕರೆದು 2012ನೇ ಇಸ್ವಿ ಒಳಗೆ ಬಸವರಾಜ ಬೊಮ್ಮಾಯಿ ಅವರು ಬೆಳಗ್ಗೆ 6 ಗಂಟೆಗೆ ಬಂದು ಬಸೂತಿ ಒಳಗೆ ಭೂಮಿ ಪೂಜೆ ಮಾಡಿದೀವಿ. ಎಲ್ಲ ಜಗದೀಶ್ ಶೆಟ್ಟರ್ ಬಂದಿದ್ರು, ಭಾಳ ಮಂದಿ ಮಂತ್ರಿಗಳು, 5 ಬೆಳ್ಳಿಗದೆ ಕೊಟ್ಟೆವು ನಾವು, ಗೊತ್ತಿರಲಿ ನಿಮ್ಗೆ. ಅದು ಕೊಟ್ಟು ಮಾಡೇವ ತಿಳ್ಕೊಂಡೆ ಜಿಲ್ಲೆ ಕೆರೆ ತುಂಬಾಕತ್ತೇವ, ಎಲ್ಲ ಆಗ್ಯಾವ ಕೆನಾಲ್ ಆಗಿರ್ತಕ್ಕಂಥ. ಕೋರ್ಟಾಗಿದ್ರು ಮಾಡೇವ ಅದನ್ನು. ಅಕಸ್ಮಾತ್ ಯಾರ ಕೇಸ್ ಹಾಕಿದ್ರೆ ಬೊಮ್ಮಾಯಿ ಅವ್ರು ನಾನು ಜೈಲಾಗ ಹೋಗ್ಬೇಕಾಗಿತ್ತು. ಆದ್ರೆ ಮುಂದೆ ನಮ್ಮ ಜಿಲ್ಲೆಯವರಾಗಿರ್ತ ಎಂ ಬಿ ಪಾಟೀಲ್ ಅವರು ನೇರವಾರ ಮಂತ್ರಿ ಆದ್ರು. ಆ ಮಾಡಿರ್ತಕ್ಕಂಥ ಯೋಜನೆಯನ್ನು ಮುಂದುವರ್ಸ್ಕೊಂಡು ಹೋಗ್ಯಾರ. ಅವ್ರದ್ದು ಪಾಲ ಐತೆ, ನಾ ಇಲ್ಲ ಹೇಳಂಗಿಲ್ಲ ನಾನು. ಸರ್ಕಾರ ಅವ್ರದ್ದು ಇತ್ತು, ಇದೇ ಜಿಲ್ಲೆಯವರು ಇದ್ರು, ಅವ್ರಿಗೆ ನೀರು ಬೇಕಾಗಿತ್ತು. ನಾವು ಸ್ಟಾರ್ಟ್ ಮಾಡಿದ್ದೀವಿ, ಜಟಿಲವಾಗಿರ್ತಕ್ಕಂಥ ಸಮಸ್ಯೆಯನ್ನು ಭೂಮಿ ಪೂಜೆ ಮಾಡಿ ಶುರು ಮಾಡಿದ್ದೀವಿ, ಟೆಂಡರ್ ಮಾಡಿ. ಅದನ್ನು ಅವರು ಮುಂದುವರ್ಸ್ಕೊಂಡು ತಕ್ಕ ಮಟ್ಟಿನ ಹಣ ಬಿಡುಗಡೆ ಮಾಡಿ ಅವರು ಅದನ್ನು ಮಾಡಿದಾರೆ. ಸ್ಟಾರ್ಟ್ ಮಾಡಿದ್ರೆ ಅವರಲ್ಲಿ ನಾವು ಮಾಡಿರ್ತಕ್ಕಂಥ ಮುಳವಾಡ ಯತ್ನವ್ರಿ, ಚಿಮ್ಲಿಗೆ ಯತ್ನವ್ರಿ, ಗುತ್ತಿ ಬಸವಣ್ಣ ಮೂರನೇ ಹಂತ ಮಾಡಿರ್ತಕ್ಕಂಥದ್ದು ನಮ್ಮ ಒತ್ತಾಯಕ್ಕೆ ಆಗಿರ್ತಕ್ಕಂಥದ್ದು. ಜಗದೀಶ್ ಶೆಟ್ಟರ್ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮತ್ತು ಯಡಿಯೂರಪ್ಪನವರು, ಸದಾನಂದ ಗೌಡರು ಇವರೆಲ್ಲ ಸೇರಿ, ಗೋವಿಂದ ಕಾರಜೋಳರವರು, ಈಶ್ವರಪ್ಪನವರು ಇವರೆಲ್ಲ ಸೇರಿ ಅದನ್ನ ಮಾಡಿರ್ತಕ್ಕಂಥದ್ದು. ನಮ್ಮ MP Saheb Jagadish ಸಾಹೇಬರು ಇವರೆಲ್ಲ ಸೇರಿ ಮಾಡಿರ್ತಕ್ಕಂಥದ್ದು. ಅದು ಮುಂದೆ ನಾನು ತೋಟಗಾರಿಕೆ ಜಗದೀಶ್ ಶೆಟ್ಟರ್ ತಾಲೂಕು ಮಾಡುವಂಥದ್ದು ಬಂತು. ನಮ್ಮಲ್ಲಿ 2 ಹೋರಾಟ ನಡೆದಿದ್ದು, ಅದು Shivanand Patil ಹಚ್ಚಿರ್ತಕ್ಕಂಥ ಹೋರಾಟಗಳು. ಜನಕ್ಕೆ ಬೇಕಾಗಿದ್ದು ನನಗೆ ಗೊತ್ತಿತ್ತು. ಆದ್ರೆ ಭಾಸ್ಕರ ಶಬ್ದ ಮಾತಾಡಿ ನಾವು ಮಾಡ್ತೀವಿ ಅಂತ ಹಾನಿ ಮಾಡಿದ್ದೆವು ನಿಡಗುಂದಿ ಮಾಡಿದಾಗ, ರುದ್ರಸ್ವಾಮಿ ಮಾಡಿದಾಗ. ಎರಡೂ ತಾಲೂಕು ಮಾಡ್ಲಿಕ್ಕಂದ್ರೆ ರಾಜಕೀಯ ಬಿಡ್ತೀನಿ ಅಂತ ಹೇಳಿದ್ದೆ ನಾನು. ಗೋವಿಂದ ಕಾರಜೋಳ ಸಾಹೇಬ್ರು ನಾವು ಕೂಡ ಮಾತು ಕೊಟ್ಟಿದ್ದೀವಿ. ಆದ್ರೂ ಹೋರಾಟ ನಡೆದು ನಾವು ಏನೂ ಅಂತಿಲ್ಲ ಜನರಿಗೆ. ಅದಕ್ಕೆ ನಾನು ಜಗದೀಶ್ ಶೆಟ್ಟರ್ ಏನು ಕೇಳಿದ್ರು, ಬಜೆಟ್ ಮಾಡುವಾಗ ನೀವು ತಾಲೂಕು ಬಗ್ಗೆ ಭಾಳ ಹಾಕತ್ತಿರ ಬರೋ ನಿಮ್ಮ ಪತ್ರದಾಗ ಕೊಟ್ಟು ಕಳಿಸ್ರಿ, ಎಷ್ಟು ಬೇಕು ತಾಲೂಕು ಅಂತ ಹೇಳಿದ್ರು ಅವ್ರು. ಬಹುಶಃ 31 ಜಿಲ್ಲೆ ರಾಜ್ಯದಾಗಿದ್ರೆ ನಮ್ಮ ಬಿಜಾಪುರ ಜಿಲ್ಲೆ ನಮ್ಮ ಮಂತ್ರಿನ ಬಿಟ್ರೆ ಯಾವ 30 ಜಿಲ್ಲೆ ಮಂತ್ರಿಗೆ ಅವ್ರು ಕೇಳಿಲ್ಲ, ತಮ್ಮ ಧಾರವಾಡ ಜಿಲ್ಲೆ ಕೇಳಿಲ್ಲ ಅವ್ರು, ಗೊತ್ತಿರಲಿಲ್ಲ ನಿಮ್ಗೆ. ಅವ್ರು ದೊಡ್ಡತನ ಇದು. ನಾನು ಮಾತ್ರ ಕೇಳಿದ್ರು ಪತ್ರ ಕೊಟ್ಟು, ನಾನು ಪತ್ರ ಕೊಡ್ತೀನಿ ನಿಮ್ಗೆ. ಅದನ್ನು ನಾ 8 ಹಾಕಿನ ಅದ್ರ ತಾಲೂಕು ಒಂದು ತಾಳಿಕೋಟಿ, ನಿಡಗುಂದಿ, ಬಬಲೇಶ್ವರ, ತಿಕೋಟ, ಚಡಚಣ, ದೇವರಹಿಪ್ಪರಗಿ, ಆಲ್ಮೇಲೆ. ತಿಕೋಟದವ್ರು ಕೇಳೇ ಇಲ್ಲ, ಗೊತ್ತಾಯ್ತವ್ರಿ. ತಿಕೋಟ ಕೇಳೇ ಇಲ್ಲ, ಬಬಲೇಶ್ವರ ಮಾತ್ರ ಕೇಳಿದ್ರು. ಅದನ್ನು ಹಾಕ್ತೀನಿ ಅಂತ MP Patil ಸಾಹೇಬ್ರು ಹೇಳಿ ಹಾಕಿನ ಅದನ್ನು. ಏ ಗ್ರಾಮ ಪಂಚಾಯತಿ ಏನ್ರಿ ಅಂತ ನಕ್ ಬಿಟ್ರು ಅವ್ರು ವಿಧಾನಸೌಧರು. ಬಜೆಟ್ ಮೇಲೆ ನೋಡ್ರಿ ಸಾಹೇಬ್ರ ಅಂತ ಹೇಳಿದೆ ನಾನು. ತಿಕೋಟ ಕೇಳಿಲ್ಲ ಅವ್ರು. ಇವತ್ತು ಅದಕ್ಕೆ 15 ಹೇಳಿದ ಬರೀ ತಾಲೂಕಿಗೆ. ಅದಾಯ್ತು. ಆ ತಾಲೂಕು ಹೆಂಗೆ ಮಾಡಿದೇವೆ ಅದಕ್ಕೆ 46 ತಾಲೂಕು ಮಾಡಿ ಜಗದೀಶ್ ಶೆಟ್ಟರ್ ಏನು ಹೇಳಿದೆ ನಾನು, ಜೆ.ಎಚ್. ಪಾಟೀಲ್ ಮುಖ್ಯಮಂತ್ರಿ ಇದ್ದಾಗ ಹೊಸ ಜಿಲ್ಲಾ ಮಾಡ್ಯಾರ ಅವ್ರು, ಇವತ್ತಿಲ್ಲ ಅವ್ರು. ಆ ಜಿಲ್ಲೆ ಬಾಗಲಕೋಟೆ, ಯಾದಗಿರಿ ಜಲ ನೆನೆಸ್ತಾರೆ ಜನ. ಸಾಹೇಬ್ರೆ ಇದನ್ನ ತಾಲೂಕು ಘೋಷಣೆ ಮಾಡ್ರಿ, ಘೋಷಣೆ ಮಾಡಿದ ಮ್ಯಾಗ ಅಕಸ್ಮಾತ್ ನಾವು ಸರ್ಕಾರ ಬಂದ್ರೆ ಇಂಪ್ಲಿಮೆಂಟ್ ಮಾಡೋನು, ವಿರೋಧ ಪಕ್ಷದಾಗಿದ್ದರೆ ಹೋರಾಟ ಮಾಡೋನು ಮಾಡ್ರಂದಾಗ ಜಗದೀಶ್ ಶೆಟ್ಟರ್ ಒಪ್ಕೊಂಡು ಮಾಡಿದ್ರು. ಅದನ್ನು ಮಾಡಿರ್ ತಿಳ್ಕೊಂಡು ಇವತ್ತದು ಇಲ್ಲಿ 7 ತಾಲೂಕು ಅವತ್ತು ನಿಶ್ಚಿತ ಅದು ಅವತ್ತಿನ ಒಂದು ತಾಲೂಕು ಎಕ್ಕಟ್ ಕುಮಾರಸ್ವಾಮಿ ಅವರು ಆಲ್ಮೇಲೆ ಇಕ್ಕಟ್ಟು ಮಾಡಿದ್ರು. 8 ತಾಲೂಕು ಇವತ್ತು, ಹಳಿ 5 ತಾಲೂಕು, ಹೊಸ 8 ತಾಲೂಕು, 13 ತಾಲೂಕು ವಿಜಯಪುರ ಜಿಲ್ಲೆಗೆ ಅದು. ಬಹುಶಃ ದೇಶದೊಳಗೆ ಇಷ್ಟು ಸಣ್ಣ ತಾಲೂಕು ಎಲ್ಲೂ ಇಲ್ಲ, ಗೊತ್ತಿಲ್ಲ ನಿಮಗೆ. ಕೊಲ್ಲಾರ ತಾಲೂಕಿಗೆ 36 ಹಳ್ಳಿ, ನಿಡಗುಂದಿ ತಾಲೂಕು 36 ಹಳ್ಳಿ, ತಿಕೋಟ ಆಗೋದು 16 18 ಹಳ್ಳಿ ಮಾತ್ರ ಬರ್ತಾವೆ. ಹಿಂಗೆ ಎಲ್ಲ ಕಡೆ 25 ಕಿಲೋಮೀಟರ್ ತಾಲೂಕು ಇದು. ವಿಜಯಪುರ ಜಿಲ್ಲೆ ಬಿಟ್ಟರೆ ಎಲ್ಲೂ ಇಲ್ಲ. ಇದನ್ನ ಯಾಕೆ ಮೊದಲು ಹೇಳಿಲ್ಲ ಅಂದ್ರೆ ಮತ್ತೊಂದು ಜಿಲ್ಲೆ ಸ್ಟೇ ತರ್ತಿದ್ದೇವು.
ಅವಾಗ ಹೇಳಿಬಿಟ್ಟಿದ್ದಂದ್ರೆ ಸ್ಟೇ ಬರ್ತಿತ್ತು ಅದಕ್ಕೆ. ಅದು ತರಬಾರ್ದು ತಿಳ್ಕೊಂಡು ನಾ ಈಗ ಭಾಷಣ ಮಾಡಕತ್ತೀನಿ ಅದನ್ನು. ನಾವು ಮತ್ತೊಂದ್ಸಲ ತರ್ಬೋದಲ್ಲ. ಬಿಜಾಪುರನು ಕರ್ನಾಟಕದಾಗ ಐತಿ, ಬಾಗಲಕೋಟೆ ಕರ್ನಾಟಕ ಐತಿ. 18 MLA ಬೆಳಗಾವಕ್ಕೆ ಆವಾಗ 3 ಬಂದಾವ ಗೊತ್ತಿರಲಿ. ಬಾಗಲಕೋಟೆ 7 MLA 2 ಬಂದಾವ. ತಾವು ಹೊಸ ತಾಲೂಕು ಇನ್ನೂ ಸಾವಳಿಗೆ ಆಗಿಲ್ಲ, ಮಾಲಿಂಗ್ಪುರ ಆಗಿಲ್ಲ, ಹೋರಾಟ ನಡೆದಾವ. ಯಾರಿಗೂ ಹೇಳಾರ್ದು ಎಷ್ಟು ತಾಲೂಕು ಮಾಡಿರ್ತಕ್ಕಂಥದ್ದು. 2-2 ಕೋಟಿ ರೂಪಾಯಿ ಇಟ್ಟು ಮಾಡೇವು ನಾವು, ಇಟ್ಟು ಮಾಡಿ ಹಂಗಲ್ಲ. ಶಿವಾನಪುರ ತಾಲೂಕು ಮಾಡಿರೋದು ಯಾವ ಬಾಯಲ್ಲಿ ಹೇಳ್ದವ? ಅದು ಬಜೆಟ್ ಪುಸ್ತಕ ಘೋಷಣೆ ಮಾಡಿದ ಮುಖ್ಯಮಂತ್ರಿಗಳು, ಎಣ್ಣೆ ಚೀಟಾಗ ಅಲ್ಲ ಅದು, ರದ್ದಿ ಪೇಪರ್ದಾಗ ಮಾಡಿಲ್ಲ ಅದನ್ನ. 43 ತಾಲೂಕಿಗೆ 86 ಕೋಟಿ ರೂಪಾಯಿ ಇಟ್ಟೇವು ನಾವು. ಮುಂದೆ ಇವ್ರು 30 ಕೋಟಿ ಬಳಸ್ಕೊಂಡಾರ ಸರ್ಕಾರದವ್ರು ಮುಂದೆ ಬಂದ್ಮ್ಯಾಗ, ನಮ್ಮ ಸರ್ಕಾರ ಹೋದ್ಮೇಲೆ. ನಾ ಹೇಳ್ತೀನಿ, ಆ ತಾಲೂಕಾದ ಮೇಲೆ ನೆರೆ ಪಕ್ಕದೊಳಗೆ ತಾಲೂಕಾ ಕೇಂದ್ರ ಕಚೇರಿಗಳು ಹಾಕತ್ತೇವು, ಪಕ್ಕದಲ್ಲಿ ಬಬಲೇಶ್ವರ ಹಾಕತ್ತೇವು. ಇಲ್ಲಿ 12 ವರ್ಷ ಆತು ತಾಲೂಕಾಗಿ. ಶಿವಾನಂದ ಪಾಟೀಲ್ರೆ, ನೀವು 4ನೇ ಬಾರಿ ಆರಿಸಿ ಬಂದಿರಿ, ಮಂತ್ರಿ ಆಗಿರಿ. ಕಚೇರಿ ಎಸ್ ಮಾಡ್ರಿ ಈಗ ಹೊಸ ಕಚೇರಿ ನಿಡಗುಂದಿಗೆ ಕೋಲಾರಕ್ಕೆ. ನಾ ಮಾಡಿದ IB ಅದು. ಈಗೇನು ಕೋಲಾರದಾಗ ತಾಲೂಕು ಕಚೇರಿ ಐತಿ, IB ಅದು. ಅಲ್ಲೊಂದು IB ಮಾಡಿ, UKP ಒಂದು IB ಮಾಡೀನಿ, ಮುಳವಾಡಕ್ಕೆ ಒಂದು IB ಮಾಡಿ, ಬಾಗೇವಾಡಿಗೆ ಒಂದು IB ಮಾಡಿ, 4 IB ಮಾಡಿ ನಾ ಕ್ಷೇತ್ರದಾಗ. ಹೊಸ IB, ಒಂದು IB taluka tahsildar office ಮಾಡಿ ಕೋಲಾರದಾಗ. ಅದು ಪಾತ್ರ ಇಲ್ಲ. ತಹಸೀಲ್ದಾರ್ ಕಚೇರಿ ಮಾಡಿ ಅಂದ್ರೆ ನನಗೊಂದು ಸನ್ಮಾನ ಮಾಡಿದ್ರು ಅವ್ರು. ನಿಡಗುಂದಿ ಹೋಗಿ ಕಿರೀಟ ಹಾಕಿ ಸನ್ಮಾನ ಮಾಡಿದ್ರು, ತಾಲೂಕು ಮಾಡೋಣ. ಕೋಲಾರದಾಗೂ ಸನ್ಮಾನ ಮಾಡಿದ್ರು. ಆ ಸನ್ಮಾನದಾಗ ಇವಾಗ ಸೋತಾಗ Shivanand Patil ಬಂದು ಸನ್ಮಾನ ಮಾಡುವಾಗ ಮರ್ತಾನ ಕಾಣ್ತೈತೆ. ನಾಗರಿಕರು ವಿಜಯೋತ್ಸವ ಮಾಡಿದ್ರು ತಾಲೂಕಾಗನ, ಇವರು ಬಂದು ಸನ್ಮಾನ ಮಾಡ್ಯಾರ. ಇವರು ಹೆಂಗೆ ನೆನಪು ನಾ ಕೇಳಕತ್ತೀನಿ ಇವ್ರು. ತಾಲೂಕಿನ ಬಗ್ಗೆ, ಬ್ರಿಡ್ಜ್ ಬಗ್ಗೆ, ನೀರಾವರಿ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ, ವಿದ್ಯುತ್ತಿನ ಬಗ್ಗೆ, ಇದ್ರ ಬಗ್ಗೆ ಮಾತಾಡೋ ಏನೇನೂ ಹಾಕಿಲ್ಲ ಅವ್ರಿಗೆ, ಏನೂ ಹಾಕಿಲ್ಲ ಅವ್ರಿಗೆ. ಇದು ಆಯ್ತು. ಇದಾದ್ಮ್ಯಾಗ ಇದಕ್ಕೆ ನಮ್ಗೆ ವಿದ್ಯುತ್ ಬೇಕು. ಇದಕ್ಕೆ ಒಂದ್ ದಿವ್ಸಕ್ಕೆ ಸುಮಾರು ಎಲ್ಲ ಲಿಫ್ಟ್ ಇರಿಗೇಷನ್ ಅದಾವ. ಮುಳವಾಡ, ಚಿಮ್ಮಲಿಗಿ, ಗುತ್ತಿ ಬಸವಣ್ಣ. ಮುಳವಾಡ ಲಿಫ್ಟ್ ಇರಿಗೇಷನ್ 5 ಜಾಕಲ್ ಬರ್ತಾವ. ಬಳೂತಿ, ಹನುಮಾಪುರ, ಮಸೂತಿ, ಮಸಿಮನಾಳ ಮತ್ತು ಮಲ್ಗಾನ್ 5 ಜಾಕಲ್ ಬರ್ತಾವ. ಬಳೂತಿ ಜಾಕಲ್ಗೆ 23 ಪಂಪ್ ಅದಾವ, ಹನುಮಾಪುರ ಜಾಕಲ್ 18 ಪಂಪ್ ಅದಾವ, ಮಸೂತಿ ಜಾಕಲ್ 18 ಪಂಪ್ ಅದಾವ, ದೇವ್ರ ಮಸಿಮನಾಳ ಜಾಕಲ್ಗೆ ಒಂದು 14 ಕುಂದಿರ್ತಾವ, ಮಲ್ಗಾನ್ಗೆ 14 ಕುಂದ್ರ 90 ಪಂಪ್ ಹಾಕಾವ. ಒಂದು ಪಂಪಿನ ಕೆಪಾಸಿಟಿ 5760 HP. ಎಷ್ಟು? ಒಂದು ಪಂಪಿನ ಕೆಪಾಸಿಟಿ 5760 HP. ಇದ್ರ ಅರ್ಧ ಚಿಮ್ಲಿಗೆ ಏತ್ನಾರ ಅವ್ರಿಗೆ ಪಂಪ್ಗಳು ಅಷ್ಟೇ. ಗುತ್ತಿ ಬಸವಣ್ಣ ಆಗದಾವ. ಎರಡೂ ಸೇರಿದ್ರೆ 180 ಪಂಪ್ ಹಾಕಾವ. ಮುಂದೆ ನಾವು ಬಹುವಳ್ಳಿ ನೀರು, ವಿದ್ಯುತ್ತು ಅದೆಲ್ಲ ಬಿಟ್ರೆ ಬರೀ ನಮ್ಮ 20-25 ಲಕ್ಷ ಎಕರೆಗೆ ನೀರು ಹಾಸ್ಬೇಕಂದ್ರೆ ಒಂದು ದಿವಸಕ್ಕೆ 2000 ಮೆಗಾವ್ಯಾಟ್ ನಮ್ಮ ಜಿಲ್ಲೆಗೆ ಬೇಕು ವಿದ್ಯುತ್. ಈ ನೀರು ತಗೊಳಕ ಯಾಕೆ ಆಲ್ಮಟ್ಟಿ ಡ್ಯಾಮ್ ತೆಗನೆ ಕಟ್ಟ್ಯಾರ, ಅದು ನಮ್ಮ ಮನೆ ಬರ ಡ್ಯಾಮ್ ಎತ್ತರದಾಗ ಕಟ್ತಾರೆ, ಕೆರೆ ಎತ್ತರದಾಗ ಕಟ್ತಾರ. ಅವಾಗಿನ ರಾಜಕಾರಣದ ಅನ್ಯಾಯ ಮಾಡ್ಯಾರ ನಮ್ಮ ಎರಡು ಜಿಲ್ಲೆಗಳಿಗೆ. ಇದು ಕಟ್ಟುವ ಅವಶ್ಯಕತೆ ಇಲ್ಲ, ಆದ್ರೂ ಅನಿವಾರ್ಯ ಇದ್ ನೀರು ಬಳಸ್ಕೋಬೇಕಲ್ಲ ನಾವು. ಹಿಂಗಾಗಿ ಆ ಮೋಟರ್ಗಳು ನಡಿಬೇಕಂದ್ರೆ ಈ ರಾಯಚೂರು ಪಂಪ್ ವಿದ್ಯುತ್ನಾಗ, ಜೋಗದ ವಿದ್ಯುತ್ನಾಗ ನಡೆಯಂಗಿಲ್ಲ ಇವು. ಅದಕ್ಕೆ ನಾನು ಎರಡು ತಿಂಗಳು 15 ತೋಟಗಾರಿಕೆ ಮಂತ್ರಿ ಇದ್ದಾಗ ಆ ಮಂಗಳೂರು ಜಿಲ್ಲೆ ತದಡಿಗೆ ಆಗಿನ ಕೇಂದ್ರ ಸರ್ಕಾರ ಸುಶೀಲ್ ಕುಮಾರ್ ಶಿಂದೆ ಇದ್ರು, ಕಾಂಗ್ರೆಸ್ ಸರ್ಕಾರ ಇತ್ತು. ಅವರಲ್ಲಿ ಈ ಕೂಡಿಗೆಯ ಥರ್ಮಲ್ ಪ್ಲಾಂಟ್ ಅನ್ನ ತದಡಿಗೆ ಮಂಜೂರು ಮಾಡಿದ್ರು. ಇಲ್ಲಿ ಮಂಗಳೂರು ಜಿಲ್ಲೆ ತದಡಿ, ಅದು ಸಂಪುಟ ಸಭೆ ಚರ್ಚೆಗೆ ಬಂತು. ನಾನು ಮಂತ್ರಿ ಇದ್ದೆ ಅವಾಗ. ಅವಾಗ ಶೋಭಾ ಕರಂದ್ಲಾಜೆ ಕೇಂದ್ರ ಮಂತ್ರಿ ಅದಲ್ಲ, ಅವರು ಕೂಡ ಮಂತ್ರಿ ಇದ್ರು. ವಿಶ್ವೇಶ್ವರ ಹೆಗಡೆ ಕಾಗೇರಿ MP ಆಗಿದಾರಲ್ಲ, ಅವರು ಮಂತ್ರಿ ಇದ್ರು. ನನ್ನ ಮುಂದೆ ಚರ್ಚೆ ಆಯ್ತದು, ನಮ್ಮ ಪಶ್ಚಿಮ ಘಟ್ಟ ಹಾಳಾಕತಿ, NTPC ಇಲ್ಲಿ ಮಾಡಬೇಡ್ರಿ, ಸ್ವಾಮಿಗಳು ತಕರಾರು ಎಲ್ಲರೂ ಪಶ್ಚಿಮ ಗಿಡ ಕಡಿತೀರಿ ನೀವು ಹಾಳಾಕತಿ, ಅಲ್ಲಿ ಮಾಡಬೇಡ ತಕರಾರು ಮಾಡಿದಾಗ ನಾ ಸ್ವಾಗತ ಮಾಡಿದೆ. ಅದನ್ನು ನೀವು ಕೂಡಿಗೆಗೆ ಮಾಡ್ರಿ ನನ್ನ ಕ್ಷೇತ್ರದ ಕೂಡಿಗೆ ಜನ ಬೇಡ ಅಂದ್ರೆ ಬಾಗೇವಾಡಿಯಿಂದ ಆಲ್ಮಟ್ಟಿಗೆ ಹೋಗ್ತಕ್ಕಂಥ ಮಣೂರು ಮಡ್ಡಿಗೆ ಮಾಡ್ರಿ ಅಂತ ಸಂಪುಟ ಸಭೆ ಒಳಗೆ 2 ಊರ ಹೆಸರು ಬರ್ಸಿನ ನಾನು, ಕೂಡ್ಗಿ ಮತ್ತು ಮಣೂರು ಮಡ್ಡಿ. ಕೂಡ್ಗಿ ಜನ ಇಲ್ಲಿ ಬಂದ ಮ್ಯಾಗ ಅವ್ರು ಒಪ್ಕೊಂಡ್ರು, ಅವ್ರಿಗೆ ತಿಳುವಳಿಕೆ ಹೇಳಿದೀವಿ, ಹಾನಿ ಆಗೋದಿಲ್ಲಪ್ಪ ಅಂತ ಹೇಳಿದ್ವಿ, ಮತ್ತು ಬೇಡದ ದುಡ್ಡು ಕೊಟ್ಟು ಅವರಿಗೆ. ನಿರಾಣಿ ಅವ್ರನ್ನ ನಡು ನಾ ಅನರ್ಹಾಗಿದ್ದೆ. ಅವಾಗ ನಿರಾಣಿ ಅವರು 1 ಎಕರೆಗೆ ನೀರಾವರಿಗೆ 7 ಲಕ್ಷ ಕೊಟ್ಟು ಮಾಡಿ ಕೊಟ್ಟಿದ್ರು, ಒಣ ಬೇಸಾಯಕ್ಕೆ 5 ಲಕ್ಷ ಕೊಟ್ಟಿದ್ರು. ಮತ್ತು ನಾ ಮುಂದೆ ಕೋರ್ಟ್ನಾಗ ಅರ್ಹ ಆದ್ಮೇಲೆ ಸುಪ್ರೀಂ ಕೋರ್ಟ್ ಆದೇಶ ಮತ್ತೆ ಮಂತ್ರಿ ಆದೆ ಜಗದೀಶ್ ಶೆಟ್ಟರ್ದಾಗ. ನಮಗೆ ದುಡ್ಡು ಕಡಿಮೆ ಆಗೈತೆ ಅಂದ್ರೆ ಕೂಡ್ಗಿ ಜನ ಎಷ್ಟು ಬೇಕಂದ್ರೆ 1 ಎಕರೆಗೆ 1 ಲಕ್ಷ ಜಾಸ್ತಿ ಮಾಡಿದ್ರು ಅವ್ರು. 5 ಹೋಗಿ 6 ಮಾಡ್ರಿ, 7 ಹೋಗಿ 8 ಮಾಡಿದ್ರು ಅವ್ರು. ನಾ ಆಲ್ಮಟ್ಟಿಗೆ DC ಅವ್ರನ್ನ 8 ಮೀಟಿಂಗ್ ಕರೆದು ಆ 1 ಎಕರೆಗೆ 2 ಲಕ್ಷ ಜಾಸ್ತಿ ಮಾಡಿ ಕೊಡ್ಸೀನಿ, ಗೊತ್ತಿರಲಿ. 5 ಹೋಗಿ 7 ಲಕ್ಷ ಮಾಡಿ ಒಣ ಬೇಸಾಯಕ್ಕೆ, 7 ಹೋಗಿ 9 ಲಕ್ಷ ಮಾಡಿ ನೀರಾವರಿ. ಅಂದ್ರೆ 1 ಲಕ್ಷ ಕೇಳಿದಕ್ಕೆ ಹೆಚ್ಚು ಪೇಮೆಂಟ್ ಕೊಡಿಸ್ಬಿಟ್ಟಿನ ಅದಕ್ಕೆ. ಅಲ್ಲಿ ಯಾವ ತಕರಾರಿಲ್ಲ. 5 ಹೆಲಿಕಾಪ್ಟರ್ ಬಂದು ಅಲ್ಲಿ ಅದ್ರ ಪೂಜಾ ಮಾಡಿ ತಿಳ್ಕೊಂಡು NTPC ಇವತ್ತು ಹಾಕತೈತಿ. ಅಲ್ಲಿ 2400 ಮೆಗಾವಾಟ್ ತಯಾರಾಗ್ಲಿದ್ದು, ಅದ್ರಾಗ 1200 ಮೆಗಾವಾಟ್ ವಿದ್ಯುತ್ ಕರ್ನಾಟಕ ಸಿಗ್ತೈತಿ. ಇನ್ನೊಂದು 2000 ಮೆಗಾವಾಟ್ ತಯಾರಾಗಬೇಕು. ಒಟ್ಟು ಟೋಟಲ್ 4000 ಮೆಗಾವಾಟ್ ದೇಶದಾಗ ದೊಡ್ಡದು. ಅಷ್ಟು ಮೇವು ಹಾಕೊಂಡು ತೊಗೊಂಬಂದಿನಿ ನಾನು. ತೊಗೊಂಬಂದು ಇವತ್ತು ವಿದ್ಯುತ್ನಾಗ ಕರ್ನಾಟಕ ರಾಜ್ಯ ಸ್ವಾವಲಂಬಿ ಆಗೈತಿ. ಪಂಜಾಬ್ ರಾಜ್ಯಕ್ಕೆ ಒಂದು 500 ಮೆಗಾವಾಟ್ ಮಾರಾಟ ಮಾಡೀವಿ ನಾವು, ನಮಗೆ ಬೇಕಾಗಿ ಅದಕ್ಕೆ ವಿದ್ಯುತ್ ಕೊರತೆ ಆಗಿಲ್ಲ. ನನ್ನ ದೂರದೃಷ್ಟಿ ಅದು. ಎಂದೂ ನಮ್ಮ ಆಲ್ಮಟ್ಟಿ ಡ್ಯಾಮ ಬಾಗೇವಾಡಿ ಕ್ಷೇತ್ರ ಬಿಜಾಪುರ ಜಿಲ್ಲೆ ಬಾಗಲಕೋಟೆ ಮಧ್ಯದಾಗ ಐತಿ. ಈ NTPC ಒಂದು ನಮ್ಮ ಹತ್ರ ಇದ್ರೆ ಮುಂಗಾರಿ ಮಳೆ ಹಿಂಗಾರಿ ಮಳೆ ಎರಡೂ ಹೋದ್ರು ಕೂಡ ಈ ಬಿಜಾಪುರ ಜಿಲ್ಲೆ ಬರಗಾಲ ಬರಬಾರ್ದು.